ಸ್ವಾಮಿ, ನನಗೆ ಯಾವ ಸ್ವರ್ಗವೂ ಬೇಕಾಗಿಲ್ಲ, ಯಾವ ನರಕವೂ ಬೇಕಾಗಿಲ್ಲ. ನನಗೆ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥದ್ದೇ ಶಾಂತಿಯ ಜೀವನ, ಇದೇ ನನಗೆ ಸಾಕು. ಬಾಬಾ ಸಾಹೇಬರು ಅಂದರೆ ಈ ದೇಶಕ್ಕೆ ಹಣೆ ಬರಹವನ್ನು ಬರೆದಂಥ ಭಾಗ್ಯ ವಿಧಾತ, ಬಹುಜನರ ಕತ್ತಲೆ ಬದುಕಿಗೆ ಬೆಳಕನ್ನು ನೀಡಿದಂತಹ ಜ್ಞಾನ ಸೂರ್ಯ.
ಅಮಿತ್ ಶಾ ಹೇಳಿರೋದಕ್ಕಿಂತ ಅಮಿತ್ ಶಾ ಬಾಯಲ್ಲಿ RSS ಸಂಘಟನೆ ಹೇಳಿಸಿರೋದಂಥದ್ದು.
ಅನ್ನೋ ಒಂದು ಅಂಬೇಡ್ಕರ್ ಬಗ್ಗೆ ಒಂದು ಆ ಹೇಳಿಕೆ ಇದೆಯಲ್ಲ, ಅದು ಒಂದು ದೊಡ್ಡ ಆಘಾತ ಕೊಟ್ಟಿದೆ ಈ ದೇಶಕ್ಕೆ. ನೀನು ಯಾವ ದೇವರ ಹತ್ರ ಹೋದ್ರೂ ಕೂಡ ಈ ದೇಶದಲ್ಲಿ ದಲಿತರಿಗಾಗ್ಲಿ, ಮುಸಲ್ಮಾನರಿಗಾಗ್ಲಿ, OBCಗಳಿಗಾಗ್ಲಿ ಮನುಷ್ಯರು ಅಂತ ಪರಿಗಣನೆ ಮಾಡಿಲ್ಲ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನದಲ್ಲಿ ಹೇಳುತ್ತೆ, ನಾವೆಲ್ಲರೂ ಭಾರತೀಯರು ಅಂತ.
ಭಾರತದ ಭಾಗ್ಯವಿಧಾತ ಬಾಬಾ ಸಾಹೇಬರ ವಿಚಾರವಾಗಲಿ ನೀವು ಮಾತನಾಡಿದ್ದೇ ಆದಲ್ಲಿ, ಈ ಥರದ ಇನ್ನೊಂದು ಘಟನೆ ಮತ್ತೊಮ್ಮೆ ಪ್ರಸ್ತಾಪ ಆದದ್ದೇ ಆದಲ್ಲಿ ನಿಮ್ಮನ್ನು ನಾವು ಯಾವುದೇ ಕಾರಣಕ್ಕೂ ಭಾರತದಲ್ಲಿ ನೆಲೆಯೂರ್ಲಿಕ್ಕೆ ಬಿಡೋದಿಲ್ಲ. ಮತ್ತೊಮ್ಮೆ ನಿಮ್ಮ ಆಡಳಿತದ ಚುಕ್ಕಾಣಿಯು ಬಹುತೇಕ ನಿಮ್ಮಿಂದ ಕಸಿದುಕೊಳ್ಬೇಕಾಗ್ತದೆ. ಇವತ್ತು ಏನು 17ನೇ ತಾರೀಕು ಈ ದೇಶದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಏನು ಹೇಳಿಕೆ ಕೊಟ್ಟಿದ್ದಾರೆ, ಜೈ ಭೀಮ್ ಜೈ ಭೀಮ್ ಜೈ ಭೀಮ್, ಇದೊಂದು ಪ್ಯಾಷನ್ ಆಗಿದೆ, ವ್ಯಸನ ಆಗಿದೆ. ಅದರ ಬದಲು ದೇವರ ಜಪ ಮಾಡಿ ನಿಮಗೆ 7 ಜನ್ಮಕ್ಕಾಗಷ್ಟು ಪುಣ್ಯ ಬರುತ್ತೆ ಅಂತದ್ದು ಇದನ್ನು ನಾವು ಮೊದಲದಾಗಿ ಖಂಡಿಸ್ತೇವೆ. ಸ್ವಾಮಿ, ನನಗೆ ಯಾವ ಸ್ವರ್ಗವೂ ಬೇಕಾಗಿಲ್ಲ, ಯಾವ ನರಕವೂ ಬೇಕಾಗಿಲ್ಲ. ನನಗೆ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥದ್ದೇ ಶಾಂತಿಯ ಜೀವನ, ಇದೇ ನನಗೆ ಸಾಕು. ನನಗೆ ಸಂವಿಧಾನವೇ ಸ್ವರ್ಗ ನರಕ, ಅದುವೇ ಎಲ್ಲ. ನಾವು ಮೂಲತಃವಾಗಿ RSSನ ಈ ಕುತಂತ್ರವನ್ನು ಖಂಡಿಸ್ತೇವೆ ಪೂರ್ತಿಯಾಗಿ. RSS 100 ವರ್ಷದ ಸಂಭ್ರಮವನ್ನು ಆಚರಿಸಿಕೊಳ್ಳೋದ್ರ ಜೊತೆಗೆ ಈ ದೇಶದಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿ ತಮಗೆ ಬೇಕಾದ ಕಾನೂನು ತರುವ ಪ್ರಯತ್ನದಲ್ಲಿದೆ. ನಾವು ಇದನ್ನು ಸಹಿಸೋಲ್ಲ. ಅಮಿತ್ ಶಾ, ನಿಮಗೆ ನಾವು ಎಚ್ಚರಿಸ್ತಿದ್ದೇವೆ. ದಲಿತರ ವಿಚಾರಕ್ಕಾಗಲಿ, ಬಾಬಾ ಸಾಹೇಬ್ರ ವಿಚಾರಕ್ಕಾಗಲಿ, ಬಹುತ್ವದ ವಿಚಾರಕ್ಕಾಗಿ ಆಗಲಿ ತಾವು ಈ ಥರದ ಹೇಳಿಕೆಗಳನ್ನು ಕೊಡುತ್ತಾ ಹೋದಲ್ಲಿ ನಿಮ್ಮನ್ನು ನಾವು ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಹೆಜ್ಜೆ ಇಡೋದಕ್ಕೂ ಕೂಡ ಬಿಡುವುದಿಲ್ಲ. ಇದು ನಿಮಗೆ ಮತ್ತೊಮ್ಮೆ ಹೇಳ್ತಿದ್ದೇವೆ. ಬಾಬಾ ಸಾಹೇಬರಂದರೆ ಈ ದೇಶಕ್ಕೆ ಹಣೆ ಬರಹವನ್ನು ಬರೆದಂಥ ಭಾಗ್ಯ ವಿಧಾತ, ಬಹುಜನರ ಕತ್ತಲೆ ಬದುಕಿಗೆ ಬೆಳಕನ್ನು ನೀಡಿದಂತಹ ಜ್ಞಾನ ಸೂರ್ಯ. ಬಾಬಾ ಸಾಹೇಬರು ಕಡಿಮೆ ಅಲ್ಲ, 32 ಡಿಗ್ರಿ ಹೋಲ್ಡರ್ ಅಂತ ಒಬ್ಬ ವ್ಯಕ್ತಿ ಬಗ್ಗೆ ಮಾತನಾಡೋಕೆ ಅರ್ಹತೆಗಳು ಕೂಡ ನಿಮಗಿಲ್ಲ. ನೀವು ಯಾವ ಈ ವಿಚಾರವನ್ನ ಈಗಾಗಲೇ ನೀವು ಮಾಡಿರೋ ತಪ್ಪನ್ನ ಅರ್ಥ ರಾಜೀನಾಮೆ ಕೊಟ್ಟರೆ ಒಳ್ಳೆಯದು. ರಾಜೀನಾಮೆ ಕೊಡದಿದ್ದ ಪಕ್ಷದಲ್ಲಿ ಮುಂದೆ ಘನಘೋರವಾದ ವಿಚಾರವನ್ನ ನೀವು ಅನುಭವಿಸ್ತೀರಿ. ಹಿಂದೆ ಬಾಬಾ ಸಾಹೇಬ್ ಜೈ ಭೀಮ್ ಹೇಳಿದ್ದೇವೆ, ಇವತ್ತು ಹೇಳ್ತಿದ್ದೇವೆ, ನಾಳೆ ಹೇಳ್ತೇವೆ. ಸೂರ್ಯಚಂದ್ರರವರೆಗೂ ನಾವು ಬಾಬಾ ಸಾಹೇಬ್ರ ಜೈ ಭೀಮ್ ಹೇಳ್ತಲೇ ಇರ್ತೇವೆ. 2,500 ವರ್ಷಗಳಿಂದ ಬುದ್ಧನನ್ನು ನಾವು ಮರೆತಿಲ್ಲ. 2-3 ಸಾವಿರ ವರ್ಷಗಳಿಂದ ಅಶೋಕನನ್ನು ನಾವು ಮರೆತಿಲ್ಲ. ಬಾಬಾ ಸಾಹೇಬರು ಸೂರ್ಯಚಂದ್ರರು ಇರ್ತಾರೆ, ನಾವು ಜೈ ಭೀಮ್ ಹೇಳ್ತೇವೆ. ಈ ದೇಶದ ಸಂವಿಧಾನವೇ ಎಲ್ಲ, ನಮಗೆ ಸಂವಿಧಾನವೇ ದೇವರು.
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ನಮ್ಮ ಸಂಘಟನೆ ತೀವ್ರವಾಗಿ ಖಂಡಿಸ್ತಾ ಇದೆ. ಅಮಿತ್ ಶಾ ಹೇಳಿರೋದಕ್ಕಿಂತ ಅಮಿತ್ ಶಾ ಬಾಯಲ್ಲಿ RSS ಸಂಘಟನೆ ಹೇಳಿಸಿರೋದಂಥದ್ದು. ಯಾಕಂದ್ರೆ BJP ಅಧಿಕಾರ ಮುಂಚೆ, ಈ MP ಚುನಾವಣೆ ಹಾಕಿನ ಮುಂಚೆ ಈ ಸಲ ನಾವು 400 ಸೀಟ್ ಮೇಲೆ ಬರ್ತೀವಿ, 400 ಸೀಟ್ ಮೇಲೆ ಬರ್ತೀವಿ ಅಂತ ಬಹಳ ದೊಡ್ಡ ಅಲ್ಲಿಗೆ ಹೊಡ್ಕೊಂಡು ಪ್ರಚಾರ ಮಾಡಿದ್ರು. ಆದ್ರೆ ಆ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿ ಮತ್ತು RSSನ ಕೆಲವರು ನಾಯಕರು ಹೇಳಿರೋದೇನೆಂದ್ರೆ, ಈ ದೇಶದ ಬಹುತ್ವದ ಅಡಿಪಾಯಾದಂಥ ಸಂವಿಧಾನವನ್ನ ನಾವು ಬದಲಾವಣೆ ಮಾಡ್ತೀವಿ, ಬದಲಾವಣೆ ಮಾಡೋದ್ರ ಮುಖಾಂತರ ಈ ದೇಶದ ದಲಿತರನ್ನ ಮತ್ತು ಮುಸಲ್ಮಾನರನ್ನ ನಾವು ದಾರಿ ಕಲಿಸ್ತೀವಿ ಅನ್ನೋ ಒಂದು ಎಚ್ಚರಿಕೆ ಪಾಠಗಳನ್ನ ಹೇಳ್ತಾ ಬಂದ್ರು. ಹಾಗಾಗಿ ಈ ದೇಶದ ಪ್ರಜ್ಞಾವಂತ ಜನಸಮುದಾಯ ಅವರ 400 ಸೀಟನ್ನ ಬಹಳ ಕಡಿಮೆ ಸೀಟಿಗೆ ಅನ್ವಯ ಮಾಡ್ತಾರೆ. ಅಂದ್ರೆ ಅವರು ಇನ್ನೊಂದು ಸ್ವಲ್ಪ ಸೀಟು ಉತ್ತರ ಭಾರತದಲ್ಲಿ ಈಗಲೂ ಕೂಡ ಕೇಸ್ ನಡೀತಾ ಇದಾವೆ. ಯಾಕಂದ್ರೆ ಉತ್ತರ ಭಾರತದಲ್ಲಿ ಅವರು ಸಂಪೂರ್ಣ ವಿಫಲರಾಗ್ಯಾರ. ಆದ್ರೆ ದಕ್ಷಿಣ ಭಾರತದಲ್ಲಿ ಅಂತೂ ಅವರು ಸಂಪೂರ್ಣ ಬಾಗಿಲುಗಳು ಬಂದಾಗ್ಯಾವ. ಹಂಗಾಗಿ ನರೇಂದ್ರ ಮೋದಿ ಅವರು ಮತ್ತು ಅಮಿತ್ ಶಾ ಅವರು ಸಂವಿಧಾನವನ್ನ, ಅಂದ್ರೆ ಅಧಿಕಾರಕ್ಕೆ ಬಂದ್ಮೇಲೆ ಸಂವಿಧಾನ ನಮ್ಗೆ ಕೈ ಮುಗಿದು ಅಧಿಕಾರ ಹಿಡಿದಂತವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಇದೊಂದು ಫ್ಯಾಷನ್ ಆಗಿದೆ, ಒಂದು ವ್ಯಸನ ಆಗಿದೆ ಅಂತ ಹೇಳಿಕೆ ಕೊಡ್ತಾನಂದ್ರೆ, ಇಂಥ ನಾಯಕಗಳಿಗೆ ಮುಂದಿನ ದಿನ ಇನ್ನ ಪ್ರಜ್ಞಾವಂತ ನಾಡಿನ ಎಲ್ಲಾ ಜನ ಸಮುದಾಯಗಳು RSSನ ಏನು ಬೆಂಬಲ ಮಾಡುವಂತ ಬಿಜೆಪಿಯಲ್ಲಿರುವಂತ ದಲಿತ ಹಿಂದುಳಿದ ವರ್ಗ, ನಿಮ್ಗೇನಾದ್ರೂ ಭಾರತ ಸಂವಿಧಾನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಘರ್ಷ ಜೀವನ ಏನಾದ್ರೂ ಗೊತ್ತಿದ್ರೆ, ನಿಮ್ಗೆ ನೈತಿಕತೆ ಏನಾದ್ರೂ ಇದ್ರೆ ದಯವಿಟ್ಟು ಆ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಹೊರ ಬರ್ಬೇಕಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಸ್ವಾಮಿ ಅಮಿತ್ ಶಾ ಅವರೇ, ಆ ಒಂದು ಅಂಬೇಡ್ಕರ್ ಬಗ್ಗೆ ನೀವು ಹೇಳ್ತಿದ್ರಲ್ಲ, ನಿಮಗೆ ಸ್ವಲ್ಪನಾದ್ರೂ ನೈತಿಕತೆ ಇದೆನಾ? ಯಾಕಂತ ಕೇಳಿದ್ರೆ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡೋ ಒಂದು ನೈತಿಕತೆ ನಿಮ್ಗೆ ಇದ್ದಿದ್ರೆ ಈ ಮಾತು ನೀವು ಹೇಳ್ತಿದ್ದಿಲ್ಲ. ಯಾಕಂತ ಕೇಳಿದ್ರೆ ಇವತ್ತು ಭಾರತದ ಸಂವಿಧಾನ ನಿಂತಿರೋದು ಏನಾದ್ರೆ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆಯಿಂದ. ನೀವು ಸಹ ಪಾರ್ಲಿಮೆಂಟಲ್ಲಿ ಹೋಗಿ ಮಾತಾಡ್ತಿದ್ದೀರಾ ಅಂತ ಹೇಳಿದ್ರೆ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಏಕೈಕ ಕೊಡುಗೆಯಿಂದನೇ ನೀವು ಮಾತಾಡ್ತಿದ್ದೀರಾ. ನಿಮ್ಮ ಪಕ್ಷದಲ್ಲಿರ್ತಕ್ಕಂಥ ಹಾಗೂ ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಸಹ ಅದಕ್ಕೆ ಒಂದು ಸಾಕ್ಷ್ಯ ಜೀವಂತ ಉದಾಹರಣೆ. ಯಾಕಂತ ಹೇಳಿದ್ರೆ ಯಾವುದೋ ಒಂದು ರೈಲ್ವೆ ಸ್ಟೇಷನ್ನಲ್ಲಿ ಟೀ ಮಾರ್ತಕ್ಕಂಥ ಒಬ್ಬ ಏಕೈಕ ವ್ಯಕ್ತಿ, ಸೊ ಅವ್ರು ಬಂದು ಇವತ್ತು ದೇಶದ ಒಂದು ಪ್ರಧಾನಮಂತ್ರಿ ಆಗಿರ್ತಾರೆ ಅಂದ್ರೆ ಅದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದಲೇ.
ಗೃಹ ಮಂತ್ರಿ ಅಮಿತ್ ಶಾ ಅವರು ಅಂಬೇಡ್ಕರ್ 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 ಅಂತ ಹೇಳಿದ್ರೆ ಅನ್ನೋ ಒಂದು ಅಂಬೇಡ್ಕರ್ ಬಗ್ಗೆ ಒಂದು ಆ ಹೇಳಿಕೆ ಇದೆಯಲ್ಲ, ಅದು ಒಂದು ದೊಡ್ಡ ಆಘಾತ ಕೊಟ್ಟಿದೆ ಈ ದೇಶಕ್ಕೆ. ಅವ್ರು ಹೇಳಿದ್ದ ಅರ್ಥ ಹೆಂಗಿದೆ ಈ ದೇಶಕ್ಕೆ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀರೋ, ಅವ್ರ ದೇವರೇ ಹೀರೋ. ನೀನ್ ಯಾವ ದೇವರ ಹತ್ರ ಹೋದ್ರು ಕೂಡ ಈ ದೇಶದಲ್ಲಿ ದಲಿತರಿಗಾಗ್ಲಿ, ಮುಸಲ್ಮಾನರಿಗಾಗ್ಲಿ, OBCಗಳಿಗಾಗ್ಲಿ ಮನುಷ್ಯರು ಅಂತ ಪರಿಗಣನೆ ಮಾಡಿಲ್ಲ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನದಲ್ಲಿ ಹೇಳುತ್ತೆ ನಾವೆಲ್ಲರೂ ಭಾರತೀಯರು ಅಂತ. ಅಂತ ಒಂದು ಸಂವಿಧಾನವನ್ನ ಕೊಡುಗೆ ಕೊಟ್ಟಂತ ಪಿತಾಮಹನ್ಗೆ ಒಬ್ಬ ಅಮಿತ್ ಶಾ ಅವ್ರು ಹೇಳ್ತಾರೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಯಾಕೆ ಹೇಳ್ತೀರಿ ಅಂತ. ನಾವು ಅವ್ರಿಗೆ ಯಾಕೆ ಇಷ್ಟು ಶಕ್ತಿ, ಅಮಿತ್ ಶಾ ಯಾಕೆ ಇಷ್ಟು ಧೈರ್ಯ ಅಂದ್ರೆ, ಬಿಜೆಪಿಯಲ್ಲಿ ಇರ್ತಕ್ಕಂಥ ದಲಿತ ನಾಯಕರ ಬೆಂಬಲ, ಬಿಜೆಪಿಯಲ್ಲಿ ದಲಿತ ನಾಯಕರಿದಾರಲ್ಲ ಅವ್ರ ಬೆಂಬಲ ಅವ್ರಿಗಿದೆ. ಆ ದಲಿತ ನಾಯಕರಿಗೆ ನಾನು ಮಾತು ಹೇಳೋದೇನಂದ್ರೆ, ಎನ್ ಮಹೇಶ್ ಅವರು ಬಹುಜನ ಸಮಾಜ ಪಾರ್ಟಿ ಕಟ್ಟಿ ಇಡೀ ರಾಜ್ಯ ತುಂಬಾ ರಾಜ್ಯಾಧ್ಯಕ್ಷರಾಗಿ ಆ ತಿರುಗಾಡಿ ಈ ದೇಶದಲ್ಲಿ ಬಹುಜನರ ಒಂದು ಬೆಳವಣಿಗೆನ ನೋಡೋಣ ಅನ್ನೋ ಒಂದು ವ್ಯಕ್ತಿ ಇವತ್ತು ಅಂಬೇಡ್ಕರ್ ಬಗ್ಗೆ ಅವ್ರ ಪಕ್ಷದ ಒಬ್ಬ ಗೃಹ ಮಂತ್ರಿ ಮಾತಾಡಿದ್ರು ಕೂಡ ತುಟಿ ಬೀಸ್ತಾ ಇಲ್ಲ. ಅದೊಂದು ದುರಂತ.
ಭಾರತದ ಭಾಗ್ಯವಿಧಾತ ಬಾಬಾ ಸಾಹೇಬರ ವಿಚಾರವಾಗಲಿ ನೀವು ಮಾತನಾಡಿದ್ದೇ ಆದಲ್ಲಿ, ಈ ತರದ ಇನ್ನೊಂದು ಘಟನೆ ಮತ್ತೊಮ್ಮೆ ಪ್ರಸ್ತಾಪ ಆದದ್ದೇ ಆದಲ್ಲಿ ನಿಮ್ಮನ್ನ ನಾವು ಯಾವುದೇ ಕಾರಣಕ್ಕೂ ಭಾರತದಲ್ಲಿ ನೆಲೆಯೂರ್ಲಿಕ್ಕೆ ಬಿಡೋದಿಲ್ಲ. ಮತ್ತೊಮ್ಮೆ ನಿಮ್ಮ ಆಡಳಿತದ ಚುಕ್ಕಾಣಿಯು ಬಹುತೇಕ ನಿಮ್ಮಿಂದ ಕಸಿದುಕೊಳ್ಬೇಕಾಗ್ತದೆ. ನೀವು ನಿಮ್ಮ ಸರ್ಕಾರದ ಅವಧಿಯಲ್ಲಿ ಏನೇನ್ ಮಾಡಿದ್ದೀರಿ ಎಲ್ಲವೂ ಜನಕ್ಕೆ ಗೊತ್ತಿದೆ. ನಿಮ್ಮ ಭ್ರಷ್ಟಾಚಾರ ಮುಚ್ಚಿ ಹಾಕಿಕೊಳ್ಳಲಿಕ್ಕೆ ಭಾರತದ ಭಾಗ್ಯವಿಧಾತನನ್ನ ನೀವು ದೇವರನ್ನ ಇದು ಮಾಡಿ ಅಂಬೇಡ್ಕರ್ ಅನ್ನೋದು ಹೇಗೆ ಕೂಗ್ತೀರಿ ಅಂತ ಹೇಳುವಂತ ನಿಮ್ಮ ಈ ಕೆಟ್ಟ ಮನಸ್ಥಿತಿಯನ್ನು ಬದಲಿಸಿಕೊಳ್ಳಿ. ಈ ದೇಶಕ್ಕೆ ಬಾಬಾ ಸಾಹೇಬರು ಸಂವಿಧಾನ ಕೊಡದೇ ಹೋಗಿದ್ದರೆ ಈ ದೇಶ ಆಫ್ರಿಕಾದ ಕೆಟ್ಟ ಏನು ಬಡತನದ ದೇಶಗಳಿವೆ, ಸುಡಾನ್ ಮತ್ತು ದಿನಕ್ಕೂ ಸಾವಿರಾರು ಜನ ಹಸುವಿಂದ ಸಾಯ್ತಾರಲ್ಲ, ಅದಕ್ಕಿಂತ 100 ಪಟ್ಟು ಕೆಟ್ಟದಾಗಿರ್ತಿತ್ತು. ಇದು ಅವೈಜ್ಞಾನಿಕತೆಯಿಂದ ಕೂಡಿ ಹೋಗ್ತಿತ್ತು. ಇವತ್ತು ನಾವು ಮಂಗಳನ ಅಂಗಳಕ್ಕೆ ಪ್ರಥಮ ಬಾರಿಗೆ ಒಂದು ಮಾರ್ಸ್ಗೆ ಒಂದು ಉಪಗ್ರಹನ ಕಳಿಸ್ತೀವಂದ್ರೆ ಅದಕ್ಕೆ ಭಾರತದ ಸಂವಿಧಾನವೇ ಕಾರಣ.